ಓಕೆ, ಸೊ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಈಗ UR Rao satellite ಸೆಂಟರ್ನ ಫಾರ್ಮರ್ ಡೈರೆಕ್ಟರ್ ಆಗಿರುವಂತಹ ಶ್ರೀನಿವಾಸ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ.
ಎಸ್ ಸರ್, ಇಂಥ ಒಂದು ಸಂದರ್ಭ, ಖುಷಿಯ ಸಂದರ್ಭ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು ಆದಿತ್ಯ L1 ನ ಸಕ್ಸಸ್. ಪ್ರತಿಯೊಬ್ಬ ಭಾರತೀಯರು ಸಹ ಇದನ್ನ ನಾವು ಕೊಂಡಾಡ್ತಾ ಇದ್ದೀವಿ. ಇಸ್ರೋ ವಿಜ್ಞಾನಿಗಳ ಸಾಧನೆ ನಿಜಕ್ಕೂ ಎಷ್ಟು ಹೇಳಿದ್ರು ಸಹ ಸಾಧ್ಯ ಇಲ್ಲ ಸರ್. ಎಷ್ಟೋ ಏಳು ಬೀಳುಗಳನ್ನು ಕಂಡಿರ್ತಕ್ಕಂಥ ಇಸ್ರೋ ಇವತ್ತು ಈ ಒಂದು ಸಾಧನೆಯನ್ನ ಮಾಡಿ ತೋರಿಸಿರ್ತಕ್ಕಂಥದ್ದು. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ ಅಂತ ಸರ್?
ಇದು ಒಂಥರ ಈ ವರ್ಷಕ್ಕೆ ಇದು ಒಂಥರ ಹ್ಯಾಟ್ರಿಕ್ ಇದು. ಲಾಸ್ಟ್ ಇಯರ್ ಸೆಪ್ಟೆಂಬರ್ ಆಗಸ್ಟ್ 23ಕ್ಕೆ ಚಂದ್ರಯಾನ ಸಕ್ಸಸ್ಫುಲ್ ಆಯ್ತು. The first country to land successfully South Pole ಆಯ್ತು. ನೆಕ್ಸ್ಟ್ ನಮ್ದು ಫಸ್ಟ್ ಜನವರಿ ನಾವು ಎಕ್ಸ್ಪೋಸೆಟ್ ಮಾಡಿದ್ವಿ. ಅದು ಫುಲ್ ಈ ಸ್ಟಾರ್ಸ್ ಎಲ್ಲ ಡೈಯಿಂಗ್ ಸ್ಟಾರ್ಸ್, ಬ್ಲಾಕ್ ಹೋಲ್ಸ್ ಎಲ್ಲ ಅಬ್ಸರ್ವ್ ಮಾಡಕ್ಕೆ. ಇದು ಆದಿತ್ಯ L1 September 2 launch ಮಾಡಿತ್ತು. ಇವಾಗ 120 ದಿವಸ ತಗೊಳ್ತಾರೆ, ಅರೌಂಡ್ 120 ಡೇಸ್.
ಹೌದು.
ಇವತ್ತು ಲೆಗ್ರಾಂಜಿ ಪಾಯಿಂಟ್ L1 ಅಂತ ಅಲ್ಲೋಗಿ ಥ್ರಸ್ಟರ್ಸ್ ಫೈರ್ ಮಾಡಿ ಅಲ್ಲಿ ಪಾರ್ಕ್ ಮಾಡಿದ್ದಾರೆ. ಇದು ಒಂಥರ ಸೈಂಟಿಫಿಕ್ ಪೇಲೋಡ್ಸ್ ಅಲ್ಲಿ ಇದು ಹ್ಯಾಟ್ರಿಕ್. ಮುಂಚೆ ಯಾವಾಗಲೂ ಇಸ್ರೋ ಮಾಡಿರ್ಲಿಲ್ಲ. ಆಮೇಲೆ ಇದು ಆದಿತ್ಯ ಏನಂದ್ರೆ ನಾಸಾ ಒಂದು ಸೋಹೋ ಅಂತ ಒಂದು ಮಾಡಿತ್ತಷ್ಟೇ, ಸೋಲಾರ್ ಅಬ್ಸರ್ವೇಟರಿ. ಅದ್ ಬಿಟ್ರೆ only India second nation in the world to have a exclusively ಸೂರ್ಯನ ಅಧ್ಯಯನ ಮಾಡಕ್ಕೆ ಮಾಡಿರೋ ಸ್ಯಾಟಲೈಟ್ ಇದು. ಈ L1 point ಇದು 15 ಲಕ್ಷ ಕಿಲೋಮೀಟರ್ ದೂರ ಹೋಗಿದೆ. ಅಂದ್ರೆ ಇದು 1ನೇ 100 ಡಿಸ್ಟೆನ್ಸ್. ಅಂದ್ರೆ ಸೂರ್ಯ ಇರೋದು 1500 ಲಕ್ಷ ಕಿಲೋಮೀಟರ್ ಅವೇ. ನಾವು ಹೋಗಿರೋದು 15 ಲಕ್ಷ ಕಿಲೋಮೀಟರ್. ಅಂದ್ರೆ ತುಂಬಾ ಜನ ಸೂರ್ಯ ಮೇಲೆ ಲ್ಯಾಂಡ್ ಆಗುತ್ತೆ ಅನ್ಕೋಬಾರ್ದು. ಇದು 15 ಲಕ್ಷ ಕಿಲೋಮೀಟರ್ ನಾವು ಭೂಮಿ ಮೇಲೆ ಅಧ್ಯಯನ ಮಾಡ್ಬೇಕು ಅಂದ್ರೆ ಭೂಮಿ ಸುತ್ತ ಸೂರ್ಯ ಸುತ್ತ ಸುತ್ತ ಇರುತ್ತೆ. ನಮ್ಗೆ 12 ದಿವಸ ಮಾತ್ರ ಸೂರ್ಯ ಕಾಣಿಸೋದು. ಪ್ಲಸ್ ಸ್ವಲ್ಪ ಟಿಲ್ಟ್ ಇರೋದ್ರಿಂದ ಥ್ರೂ ಔಟ್ the year ನಾವು ಸೇಮ್ ಅಬ್ಸರ್ವೇಷನ್ ಮಾಡಕ್ಕಾಗಲ್ಲ. ಬೇರೆ ಬೇರೆ ಈ ಕರೋನಾ ಮಾಸ್ ಎಜೆಕ್ಷನ್ ಇರ್ಬೋದು, ಕರೋನಾ ಹೀಟಿಂಗ್ ಇರ್ಬೋದು, ಸೋಲಾರ್ ಅಂಡ್ ಆಕ್ಸಿಲೇಷನ್ ಇರ್ಬೋದು, ಅದನ್ನೆಲ್ಲ ಅಬ್ಸರ್ವ್ ಮಾಡಕ್ಕಾಗಲ್ಲ. ಈ ಪಾಯಿಂಟ್ ಅಲ್ಲಿ ಏನಂದ್ರೆ ಸ್ಟೇಬಲ್ ಪಾಯಿಂಟ್ ಇದು. ಅಂದ್ರೆ ಇದು ಎರಡು ಮಾಸ್ ತಗೊಂಡು ಒಂಥರ ಟಗ್ ಆಫ್ ಇರುತ್ತಲ್ಲ ಆತರ. ಈ 15 ಲ್ಯಾಕ್ ಕಿಲೋಮೀಟರ್ ಡಿಸ್ಟೆನ್ಸ್ ಏನಾಗುತ್ತೆ ಅಂದ್ರೆ ಅದು ಇನ್ಫ್ಲೂಯೆನ್ಸ್ ಆಫ್ ಗ್ರಾವಿಟಿ ಎರಡು ಕ್ಯಾನ್ಸಲ್ ಔಟ್ ಆಗುತ್ತೆ. ಸೂರ್ಯನ ಗ್ರಾವಿಟಿ, ಅರ್ತ್ ಗ್ರಾವಿಟಿ ಕ್ಯಾನ್ಸಲ್ ಔಟ್ ಸ್ಟೇಬಲ್ ಆರ್ಬಿಟ್. ಅಲ್ಲಿ ಇವತ್ತು ಇದು 3 ಡೈಮೆನ್ಷನಲ್ ಹ್ಯಾಲೋ ಆರ್ಬಿಟ್ ಅಂತ. ಅಂದ್ರೆ ಇದು 2 ಲಕ್ಷ by 6, 6.7 kilometre plus about 1.2 kilometre, ಮೂರು XYZ ತಗೊಂಡ್ರೆ ಇದು 189 ದಿವಸ ಒಂದು 179 ದಿವಸ ಒಂದ್ಸತಿ ರೌಂಡ್ ಹೊಡಕ್ಕೆ ಅದು ಒಂಥರ ಹ್ಯಾಲೋ ಆರ್ಬಿಟ್ ಅಂತ ಸುತ್ತ ಅಲ್ಲಿ ಸ್ಟೇಬಲ್ ಆಗಿರುತ್ತೆ. ಇಲ್ಲಿ ಕಂಟಿನ್ಯೂಸ್ ಆಗಿ ನಾವು ಸೂರ್ಯನ 365/7 next 5 years minimum observe ಮಾಡ್ಬೋದು. ಸೊ ಇದು ತುಂಬಾ ಇನ್ಫಾರ್ಮೇಶನ್ ಕೊಡುತ್ತೆ. ಯಾಕಂದ್ರೆ ಆಲ್ರೆಡಿ ಇದ್ರೊಳಗೆ ಇರೋ 7 ಪೇಲೋಡ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಆಲ್ರೆಡಿ 2 ಎಕ್ಸ್ಪೆರಿಮೆಂಟ್ ಆಲ್ರೆಡಿ ಆನ್ ಮಾಡಾಗಿದ್ದಾರೆ, ಅಲ್ಲಿ ಹೋಗ್ತಾನೆ. ಸೊ ತುಂಬಾ ಒಳ್ಳೆ ಡೇಟಾ ಸಿಕ್ಕಿದೆ ಇವಾಗ ಸೈಂಟಿಸ್ಟ್ಗಳು ಅಬ್ಸರ್ವ್ ಮಾಡಕ್ಕೆ. ಇನ್ ಮುಂದಿನ ದಿನಗಳಲ್ಲಿ ಇನ್ನ ನೆಕ್ಸ್ಟ್ ಅಲ್ಲಿ ಹೋದ್ಮೇಲೆ 5 ಪೇಲೋಡ್ಸ್ ಆನ್ ಮಾಡ್ತಾರೆ. ಅದರಿಂದ ನಮ್ಗೆ ವಿಸಿಬಲ್ ಎಮಿಷನ್ ಕರೋನಾಗ್ರಾಫ್ ಇರ್ಬೋದು, ಸೋಲಾರ್ ಅಲ್ಟ್ರಾವೈಲೆಟ್ ಇಮೇಜಿಂಗ್ ಟೆಲಿಸ್ಕೋಪ್ ಒಂದಿದೆ, high energy orbiting X-ray spectrometer, ಇದೆಲ್ಲ ಬೇರೆ ಭೂಮಿಯಿಂದ ಮಾಡಕ್ಕಾಗಲ್ಲ ಇದನ್ನೆಲ್ಲ. ಅಂದ್ರೆ ಸೂರ್ಯನ ಆ ಜಾಗದಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂಸ್ ಮಾಡ್ಬೋದು. ಸೊ ಇದು ಒಳ್ಳೆ ಈ ವರ್ಷಕ್ಕೆ ಒಳ್ಳೆ ಇದು ಕೊಟ್ಟಿದೆ, ಕೊಡುಗೆ ಕೊಟ್ಟಿದೆ ಎಲ್ಲ Scientific ಕಮ್ಯುನಿಟಿಗೆ.
Okay, good. Yes yes, ಖಂಡಿತ. ಶ್ರೀನಿವಾಸ್ ಸರ್, ಈಗ ಈ ಎಕ್ಲಿಪ್ಸ್ಗಳ ಅಡೆತಡೆ ಇಲ್ಲದೆ ನಾವು ಸೂರ್ಯನನ್ನ ಅಧ್ಯಯನ ಮಾಡಬಹುದು, ನೋಡಬಹುದು ಅನ್ನುವಂಥದ್ದು ಆದಿತ್ಯ L1 ಇಂದ ಅನ್ನುವಂಥದ್ದು ಗೊತ್ತಾಗ್ತದೆ. ಅಂದ್ರೆ ಸಾಮಾನ್ಯ ಜನರು ಕೇಳುವಂತ ಪ್ರಶ್ನೆ, ಅಷ್ಟು ಹತ್ರಕ್ಕೆ ಹೋಗ್ಬಿಟ್ಟಿದ್ದಾನ ಆದಿತ್ಯ L1 ಅನ್ನೋದು.
ಇಲ್ಲಿ ಅಂದ್ರೆ ಇದಕ್ಕೂ ಮಧ್ಯ, ಸೂರ್ಯನ್ಗೂ ಮಧ್ಯ ಬೇರೆ ಯಾವ್ದು ಪ್ಲಾನೆಟ್ಸ್ ಬರಲ್ಲ.
ಓಕೆ.
ಏನೋ ನಮ್ಮ ಸೂರ್ಯ ಸಿಸ್ಟಮ್ ಅಲ್ಲಿ 8 ಪ್ಲಾನೆಟ್ಸ್ ಇದೆ ಇವಾಗ, Mercury, Vikram, Venus, Earth, Mars ಎಲ್ಲ ಮುಂದಕ್ಕೆ.
ಹ್ಮ್ ಹ್ಮ್
ಸೊ ಇದು ಟುವರ್ಡ್ಸ್ ಸನ್ ಆದ್ರಿಂದ ಈ ಬರೀ ಮರ್ಕ್ಯುರಿ, ವೀನಸ್ ಮಾತ್ರ ಎರಡಿದೆ ಅಷ್ಟೇ ಮುಂದ್ಗಡೆ ಇರೋದು.
ಹ್ಮ್ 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 ಹ್ಮ್
ಸೊ ಅಲ್ಲಿ ಅದ್ರ ಆರ್ಬಿಟಲ್ ಪೀರಿಯಡ್ ಎಷ್ಟು ಜಾಸ್ತಿ ಇದೆ ಅಂದ್ರೆ ಇದು ಇದಕ್ಕೂ ಮಧ್ಯ ಬರಲ್ಲ, ಅಕಲ್ಟೇಷನ್ ಆಗಲ್ಲ, ಇದು ಬೇರೆ ಏನೋ ಅಡ್ಡ ಬರಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಕಂಟಿನ್ಯೂಸ್ ಆಗಿ ಅಬ್ಸರ್ವ್ ಮಾಡೋದ್ರಿಂದ ಇದು ನಮ್ಗೆ ಫುಲ್ ಡೇಟಾ ಸಿಗತ್ತೆ.
ಹ್ಮ್
ಇದು ಅಲ್ಲಿ ಗ್ರಹಣ ಏನು ಆಗಲ್ಲ.
ಹ್ಮ್ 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 ವೆರಿ ಗುಡ್. ಆಮೇಲೆ ಸರ್, ಇದು ಈಗ ಇದ್ರ ಉದ್ದೇಶ ಏನು ಸರ್ ಹೇಳಬಹುದಾ ಸಾಮಾನ್ಯ ಜನರಿಗೆ ಅರ್ಥ ಆಗೋ ರೀತಿಲಿ? ಆದಿತ್ಯ L1 ನ ಉದ್ದೇಶ, ಕಾರ್ಯವೈಖರಿ.
ಅದೇ ಏನಂದ್ರೆ ಇದು ಸೂರ್ಯಂದು ಈಗ ಕಿರಣಗಳಿರುತ್ತಲ್ಲ, ಅಲ್ಟ್ರಾವೈಲೆಟ್ ರೇಸ್ ಅಂತ, ಅದು ನಮಗೆ ಓಝೋನ್ ಲೇಯರ್ ಇರೋದ್ರಿಂದ ನಮಗೆ ಭೂಮಿಗೆ ಎಫೆಕ್ಟ್ ಆಗಲ್ಲ, ಭೂಮಿಯಲ್ಲಿ ಇರೋರ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂದ್ರೆ ಅದು 11 ಇಯರ್ ಸೈಕಲ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಈ ಕರೋನಲ್ ಮಾಸ್ ಎಜೆಕ್ಷನ್ ಆಗುತ್ತಲ್ಲ, ಅವಾಗ ತುಂಬಾ ಆಕ್ಟಿವಿಟಿ ಜಾಸ್ತಿ ಇದ್ದಾಗ ಸೋಲಾರ್ ಆಕ್ಟಿವಿಟಿ, ಅದು ನಮ್ಗೆ ಸ್ಯಾಟಲೈಟ್ಸ್ಗೆ, ಪವರ್ ಪ್ಲಾಂಟ್ಸ್ಗೆ ಇದೆಲ್ಲ ತುಂಬಾ ಎಫೆಕ್ಟ್ ಆಗ್ಬೋದು ಗ್ರೌಂಡ್ ಅಲ್ಲಿ.
ಓಕೆ. ಹ್ಮ್
ಸೊ ಇದು ಅಬ್ಸರ್ವ್ ಮಾಡಿದ್ರೆ ನಮ್ಗೆ we can take corrective action.
ಹ್ಮ್ ಹ್ಮ್ ಹ್ಮ್
1989 ಅಲ್ಲಿ 89 ಆದಾಗ 9 days power outage ಆಗ್ಬಿಟ್ಟಿತ್ತು ಫುಲ್ಲು.
ಹ್ಮ್
ಅಂದ್ರೆ ಇದು power plants, satellites, communication towers ಇದಕ್ಕೆಲ್ಲ ಅಫೆಕ್ಟ್ ಆಗ್ಬೋದು. ಸೊ ಇದರಿಂದ ನಮ್ಗೆ we can take advance action ಸ್ವಲ್ಪ. ಆಮೇಲೆ ನಮ್ಮ ಗಗನಯಾತ್ರಿಗಳು ಇಂಟರ್ನ್ಯಾಷನಲ್ ಸ್ಪೇಸ್ ಒಂದು 10 ಜನ ಇರ್ತಾರೆ, ಚೈನೀಸು 4 ಜನ 3 ಜನ ಇದ್ದಾರೆ. ನಮ್ಮ ಭಾರತೀಯ ಗಗನಯಾನನೂ ಆಗತ್ತೆ ನೆಕ್ಸ್ಟ್ ಇಯರ್. ಸೊ ಇವರೆಲ್ಲ ಗಗನದಲ್ಲಿದ್ದಾಗ ಅವ್ರಿಗೆ ರೇಡಿಯೇಷನ್ ಡ್ಯಾಮೇಜಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆಲ್ಲ we can take correct, we can predict ಯಾವಾಗ ಆಗುತ್ತೆ, ಈ ತಿಂಗಳಾಗುತ್ತೆ, ನೆಕ್ಸ್ಟ್ ಆಗುತ್ತೋ, ಯಾವ ಮಂತ್ ಆಗುತ್ತೆ ಪ್ರಿಡಿಕ್ಟ್ ಮಾಡ್ಕೊಂಬಿಟ್ಟು ಅದನ್ನ ಇವೇಡ್ ಮಾಡಿ ಅಥವಾ ತಿರುಗಿಸ್ಬಿಟ್ಟು ಸ್ಯಾಟಲೈಟ್ ನ we can take corrective action.
ಹ್ಮ್ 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 ಹ್ಮ್
So ಇದು ತುಂಬಾ ಹೆಲ್ಪ್ ಆಗುತ್ತೆ.
ಓಕೆ, ಇದರ ಜೀವಿತಾವಧಿ ಎಷ್ಟು ದಿನಗಳ ಅಥವಾ ವರ್ಷಗಳ ಕಾಲ ಇರಬಹುದು ಅನ್ನುವಂಥದ್ದು?
ಇದು ಮಿನಿಮಮ್ 5 ಇಯರ್ಸ್ ಅಂತ ಡಿಸೈನ್ ಲೈಫ್.
ಓಕೆ.
ಯಾಕಂದ್ರೆ ಇಲ್ಲಿ ಎಕ್ಲಿಪ್ಸ್ ಎಲ್ಲ ಇಲ್ಲ, ಸೊ ಫ್ಯೂಯಲ್ ಏನ್ ಬೇಕಾಗಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಈ L1 point advantage ಏನಂದ್ರೆ ಅಲ್ಲಿ ಮೇಂಟೈನ್ ಬೇರೆ ಬೇರೆ ಕಡೆ ಮಾಡೋಕ್ಕೂ ಸ್ವಲ್ಪ ಫ್ಯೂಯಲ್ ಬರ್ನ್ ಮಾಡ್ಬೇಕಾಗತ್ತೆ, ಥ್ರಸ್ಟರ್ಸ್ ಫೈರ್ ಮಾಡ್ಬೇಕಾಗತ್ತೆ.
ಹ್ಮ್
ಈ L1 point stable point ಆದ್ರಿಂದ ನಮಗೆ ಫ್ಯೂಯಲ್ ಬೇಕಾಗಲ್ಲ.
ಹ್ಮ್ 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 ಓಕೆ.
ಎಕ್ಲಿಪ್ಸ್ ಇಲ್ಲದೆ ಇರೋದ್ರಿಂದ ಬ್ಯಾಟ್ರಿ ಯೂಸೇಜ್ ತುಂಬಾ ಕಮ್ಮಿ, ಇವಾಗ ಇನ್ಮೇಲೆ ಬ್ಯಾಟ್ರಿ ಯೂಸೇಜ್ ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ಸೊ ಇದು ಮಿನಿಮಮ್ 5 ಇಯರ್ಸ್ ಇರುತ್ತೆ, ಇನ್ನೂ ಜಾಸ್ತಿನೂ ಆಗ್ಬೋದು, ಮುಂದೆ ನೋಡ್ಬೇಕು.
ಓಕೆ. ಆಮೇಲೆ ಸರ್, ಚಾಲೆಂಜಸ್ ಅನ್ನುವಂಥದ್ದು ಸಹ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಸೂರ್ಯನನ್ನ ಮುಟ್ಟುವಂತ ಒಂದು ಗುರಿ ಇದೆಯಲ್ಲ, ಅದು ಬೇರೆ ದೇಶಗಳು ಎಷ್ಟೇ ಪ್ರಯತ್ನ ಪಟ್ಟರು ಸಹ ಅದು ಆಗಿರ್ಲಿಲ್ಲ. ಸೊ ಚಾಲೆಂಜಸ್ ಎಲ್ಲ ಯಾವ್ದ್ಯಾವ್ದು ಎದುರಾಯ್ತು, ಕಾಂಪ್ಲಿಕೇಶನ್ಸ್ ಯಾವ್ದೆಲ್ಲ ಎದುರಾಯ್ತು ಅನ್ನುವಂಥದ್ದು?
ಯಾಕಂದ್ರೆ ಈ ಎಕ್ಸ್ಪೆರಿಮೆಂಟ್ಸ್ ನೋಡಿ ತುಂಬಾ ಜನ ಯಾಕೆ ಮಾಡಿಲ್ಲ ಅಂದ್ರೆ it's very challenging. ಈ ತರ ಎಕ್ಸ್ಪೆರಿಮೆಂಟ್ ಮಾಡಿ ಈ ಮಿಷನ್ ನೋಡಿ, ಇದು 120 ದಿವಸದ ಹೊಳ್ತು.
ಹ್ಮ್ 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 ಹ್ಮ್
ಸೆಪ್ಟೆಂಬರ್ 2ಕ್ಕೆ ಲಾಂಚ್ ಮಾಡಿ ನಮ್ದು ಅರ್ತ್ ಸೆಂಟರ್ಡ್ ಆರ್ಬಿಟ್ ಟ್ರಾನ್ಸ್ಫರ್ ಅಂತ ಸ್ಲೋ ಆಗಿ ಅದು ಆರ್ಬಿಟ್ ರೈಸ್ ಮಾಡ್ಬಿಟ್ಟು ಅರ್ತ್ ಇನ್ಫ್ಲೂಯೆನ್ಸ್ ಇಂದ ಅಂದ್ರೆ ಎಸ್ಕೇಪ್ ವೆಲಾಸಿಟಿ ತನಕ 10.8 kilometres per second fire ಮಾಡಿ ಈ ಕ್ರೂಯಿಸ್ ಫೇಸ್ ಅಂತ ಅಲ್ಲಿ ನೋಡಿ, ಇಲ್ಲಿ ಈಸಿಲಿ ದಾರಿ ತಪ್ಪೋದು.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಅಂತರಿಕ್ಷದಲ್ಲಿ ಅಲ್ಲಿಂದ ಇಲ್ಲಿ ಬರಕ್ಕೆ ಈಸಿಯಾಗಿ ಒಂದು 5 ನಿಮಿಷ ಗ್ಯಾಪ್ ಬರುತ್ತೆ ಅಲ್ಲಿಗೂ ಇಲ್ಲಿಗೂ.
ಹ್ಮ್
ಸೊ ತುಂಬಾ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಬೇಕು, ಎಲ್ಲ ಗ್ರೌಂಡ್ ಇಂದ ಇಂಟರ್ವೆನ್ಷನ್ ಮಾಡಕ್ಕಾಗಲ್ಲ. ಸೊ ಎಲ್ಲ ಕಮಾಂಡಿಂಗ್ ಎಲ್ಲ ಸರಿಯಾಗಿ ಕಳ್ಸ್ಬಿಟ್ಟು ಪ್ಲಾನ್ ಮಾಡಿ ಟ್ರಾಜೆಕ್ಟರಿ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಎಲ್ಲಿ ಇವತ್ತು ಫೈರ್ ಮಾಡೋಕೆ ಮುಹೂರ್ತ ಕರೆಕ್ಟ್ ಆಗಿ 4 ಗಂಟೆ ಮುಹೂರ್ತ ಆಯ್ತು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಆ ಥ್ರಸ್ಟರ್ಸ್ ನ ಯಾವ ಕಡೆ ಡೈರೆಕ್ಷನ್ ತಿರುಗಿಸ್ ಮಾಡಿದ್ರೆ ಹೋಗಿ it will get arrested into that L1 point ಅಲ್ಲಿ ಅರೆಸ್ಟ್ ಆಗಿದೆ ಇವತ್ತು. ಸೊ ಇನ್ನು ಮುಂದೆ ಈ ಒಂದೊಂದೇ ಎಕ್ವಿಪ್ಮೆಂಟ್ಸ್ ಎಲ್ಲ ಆನ್ ಮಾಡಿ ಚಾಲನೆ ಮಾಡ್ತಾರೆ.
ಹ್ಮ್ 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 ಓಕೆ. ಆಮೇಲೆ ಸರ್, ಈಗ ಬೇರೆ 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 ದೇಶಗಳು ಪ್ರಯತ್ನ ಪಟ್ಟರು ಸಹ ಸಾಧ್ಯ ಆಗಿರ್ಲಿಲ್ಲ.
ಆಮೇಲೆ
ಅಂದ್ರೆ ಬೇರೆ ಬೇರೆ ದೇಶಗಳಿಗೆ ಇದು ಸಾಧ್ಯ ಆಗುವ ರೀತಿಲಿ ಭಾರತಕ್ಕೆ ಇದು ಆಗಿದೆ ಅನ್ನೋದಾದ್ರೆ ಯಾವ ವಿಚಾರ ಇಲ್ಲಿ ಹೆಚ್ಚಾಗಿ ಕೆಲಸ ಮಾಡಿರಬಹುದು, ಹೇಗೆ ಅನ್ನೋದು?
ಯಾಕಂದ್ರೆ ಇದು ಸೋಲಾರ್ ಲೋ ಎನರ್ಜಿ ಅಂತ ಇಲ್ಲ, ಆ ಸ್ಪೆಕ್ಟ್ರಮ್ ಅಲ್ಲಿ ನಾವು ಕ್ಯಾಪ್ಚರ್ ಮಾಡ್ಬೇಕು.
ಹ್ಮ್ ಹ್ಮ್
ಈ ತುಂಬಾ ಆಮೇಲೆ ಇನ್ನೊಂದು ಮ್ಯಾಗ್ನೆಟಿಕ್ ಕ್ಲೀನೆಸ್ ಇರ್ಬೇಕು. ಅಂದ್ರೆ ಇದು ಈ ಸೂರ್ಯನ ಕಿರಣಗಳು ಬರ್ತಾ ಇರ್ತಲ್ಲ, ಈ ನಾವ್ ಏನೇನ್ ಮೆಟೀರಿಯಲ್ ಹಾಕಿದೀವೋ ಈ ಸ್ಯಾಟಲೈಟ್ ಅಲ್ಲಿ ಯಾವ್ದು ಮ್ಯಾಗ್ನೆಟಿಕ್ ಮೆಟೀರಿಯಲ್ ಇರಬಾರ್ದು.
ಹ್ಮ್
ಯಾಕಂದ್ರೆ ಮ್ಯಾಗ್ನೆಟಿಕ್ ಮೆಟೀರಿಯಲ್ ಇದ್ರೆ ಅದ್ರದ್ದು ಇನ್ಫ್ಲೂಯೆನ್ಸ್ ಇಂದ ತಪ್ಪೋಗುತ್ತೆ. ಅಂದ್ರೆ ನೀವು ಯಾವ್ದೋ ಒಂದು ಕಂಪಾಸ್ ಹತ್ರ ಮ್ಯಾಗ್ನೆಟ್ ತಗೊಂಡ್ರೆ ಕಂಪಾಸ್ ಸರಿಯಾಗಿ ವರ್ಕ್ ಆಗಲ್ಲ.
ಹ್ಮ್ ಹ್ಮ್
ಆತರ ನಾವು ಈ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಪ್ಲಾನ್ ಮಾಡಿದಾಗ ಇದೆಲ್ಲ ತುಂಬಾ ಕೇರ್ ತಗೋಬೇಕು.
ಹ್ಮ್
ಇದೆಲ್ಲ ಕೇರ್ ತಗೊಂಡು ನಮ್ ಗ್ರೌಂಡ್ ಅಲ್ಲಿ ತುಂಬಾ ಸಿಮ್ಯುಲೇಷನ್ ಮಾಡಿ ಎಲ್ಲ ಟೆಸ್ಟ್ ಮಾಡಿ ಫೈರ್ ಮಾಡಿ ಇವಾಗ ಸಕ್ಸಸ್ಫುಲ್ ಆಗಿ L1 ಪಾಯಿಂಟ್ಗೆ ಇವತ್ತು ಇನ್ಸೆಕ್ಟ್ ಆಗಿದೆ.
ಹ್ಮ್ ಓಕೆ. ಆಮೇಲೆ.